ಪ್ರಾಥಮಿಕ ಶಿಕ್ಷಣ ಪಡಿತಾ ಇರುವಂತಹ ಮಕ್ಕಳಿಗೆ ಗುಡ್ ನ್ಯೂಸ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜಸ್ಟ್ ಇಷ್ಟು ದಿನ ಪ್ಲೇನ್ ಹಾಲು ಸಿಗ್ತಾ ಇತ್ತು, ಬಟ್ ಇನ್ನು ಮುಂದೆ ಫ್ಲೇವರ್ ಹಾಲು ಕೊಡೋದಕ್ಕೆ ಶಿಕ್ಷಣ ಇಲಾಖೆ ಚಿಂತನೆ ಮಾಡ್ತಾ ಇದೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಈ ಕುರಿತ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಚರ್ಚೆ ಕೂಡ ಆಗಿದೆ ಅನ್ನೋದ್ರ ಡೀಟೇಲ್ ಸದ್ಯ ಸಿಗ್ತಾ ಇದೆ. ಪ್ರಾಥಮಿಕ ಶಿಕ್ಷಣ ಪಡೆಯುತ್ತಿರುವ ಮಕ್ಕಳಿಗೆ ಫ್ಲೇವರ್ milk ಕೊಡುವ ಚಿಂತನೆ ಶುರುವಾಗಿದೆ ಅಂತೆ ಸರ್ಕಾರದ ಮಟ್ಟದಲ್ಲಿ. ಈ ಚಿಂತನೆ ಕಾರ್ಯರೂಪಕ್ಕೆ ಬಂದ್ರೆ ಮಕ್ಕಳಿಗೆ ಸುವಾಸಿತ ಹಾಲಿನ ಭಾಗ್ಯ ಸಿಗುತ್ತಂತೆ. ರಾಜ್ಯದಲ್ಲಿ ಹಾಲು ಉತ್ಪಾದನೆ ಹೆಚ್ಚಾಗಿದ್ದು ಅದನ್ನ ಸದ್ಬಳಕೆ ಮಾಡಿಕೊಳ್ಳುವ ಯೋಜನೆಯನ್ನ ಸರ್ಕಾರ ಮಾಡಿಕೊಳ್ತಾ ಇದೆ. ಹಾಗಾಗಿ ಈ ಪ್ರಾಜೆಕ್ಟ್ ನನಗೆ ಕೊಡಿ ಅಂತ ಬಮೂಲ್ ಅಧ್ಯಕ್ಷ dk suresh ಸರ್ಕಾರಕ್ಕೆ ದುಂಬಾಲು ಬಿದ್ದಿದ್ದಾರಂತೆ. ನಿನ್ನೆ ಪ್ರಾಥಮಿಕ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರನ್ನ ಭೇಟಿಯಾಗಿ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಕೂಡ ಮಾಡಿದ್ದಾರೆ. ವಾರದ ಆರು ದಿನಗಳು ಕೂಡ ದಿನಕ್ಕೊಂದು ಫ್ಲೇವರ್ ಹಾಲು ಕೊಡುವ ಯೋಜನೆ ಮಾಡಬೇಕು ಅಂತ ಚರ್ಚೆ ಕೂಡ ಆಗಿದೆಯಂತೆ. ಇದರ ಪ್ರಾಥಮಿಕ ಪ್ರಯೋಗದ ಯೋಜನೆಯನ್ನ ಬೆಂಗಳೂರು ಹಾಗೂ ಬೆಂಗಳೂರು ಗ್ರಾಮಾಂತರ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಗಳಲ್ಲಿ ಜಾರಿ ಮಾಡೋದಕ್ಕೆ ಅನುಮತಿ ಕೊಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಪ್ರಮುಖವಾಗಿ ಇದನ್ನ ನಮಗೆ ಕೊಡಿ ಅಂತ ಬಮೂಲ್ ಅಧ್ಯಕ್ಷರು ಆಗಿರುವಂತಹ dk suresh ಅವರು ಮಧು ಬಂಗಾರಪ್ಪ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ ಇನ್ನು ಮುಂದೆ ಪ್ರೈಮರಿ ಶಾಲೆಯ ಮಕ್ಕಳಿಗೆ ಒಂದು ಗುಡ್ ನ್ಯೂಸ್, ಪ್ಲೇನ್ ಹಾಲು ಸಿಗ್ತಾ ಇತ್ತು. ಬಟ್ ಈಗ ದಿನಕ್ಕೊಂದೊಂದು ರೀತಿಯ ಫ್ಲೇವರ್ ಹಾಲು ಮಕ್ಕಳಿಗೆ ಕೊಡಬೇಕು ಅನ್ನುವಂತಹ ಚಿಂತನೆ ಆಗ್ತಾ ಇರೋದ್ರಿಂದ ಅದು ಯಾವಾಗ ಇಂಪ್ಲಿಮೆಂಟ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗುತ್ತೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ.